ಉತ್ತಮವಾದಂಥ ಪ್ರತಿಕ್ರಿಯೆಗಳು ಕೂಡ ಬರ್ತಾ ಇದೆ. ಇಪ್ಪತ್ನಾಲ್ಕನೇ ತಾರೀಕು ಸಿನಿಮಾ ರಾಜ್ಯಾದ್ಯಂತ ಎಲ್ಲ ಕಡೆ ಬಿಡುಗಡೆ ಆಗ್ತಾ ಇದೆ. ಆದರೆ ನಮಗೆ ಪ್ರೀಮಿಯರ್ ಶೋ ಮಾಡಬೇಕು ಅನ್ನೋ ಒಂದು ಬಹಳ ದೊಡ್ಡ ಆಸೆ ಇತ್ತು. ಆ್ಯಂಡ್ ಅದನ್ನು ಮೈಸೂರಲ್ಲೇ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಆ, ಕಾರಣ ಅಂತ ಹುಡ್ಕೋಕೆ ಹೋದರೆ ಕಾರಣಗಳು ಅಂತ ಏನೂ ಇಲ್ಲ. ಮೇ ಬಿ ನಾನು ಕೂಡ ಮೈಸೂರಿನ ಹುಡುಗ, ನಿರ್ಮಾಪಕರು ಕೂಡ ಮೈಸೂರಿನವರೇ, ನಮ್ಮ ಹೀರೋಯಿನ್ ಕೂಡ ಮೈಸೂರಿನ ಹುಡುಗಿಯೇ. ಸೊ ಹಾಗಾಗಿ ನಮಗೆ ಪ್ರೀಮಿಯರ್ ಶೋ ಆದಾಗ ಮೊಟ್ಟ ಮೊದಲ ಶೋ ಸಿನಿಮಾದು ಮೈಸೂರಲ್ಲೇ ಮಾಡೋಣ ಅಂತ ಹೇಳಿ ನಾವು ಇವತ್ತಿಗೆ ಸಂಜೆ ಡಿ ಆರ್ ಸಿ ಸಿನಿಮಾಸಲ್ಲಿ ಪ್ರೀಮಿಯರ್ ಶೋನ ಏರ್ಪಾಟ್ ಮಾಡಿದ್ದೀವಿ. ಆ್ಯಂಡ್ ನಿನ್ನೆ ಬುಕ್ ಮೈ ಶೋನಲ್ಲಿ ಚಿತ್ರದ ಟಿಕೆಟ್ಸನ್ನು ನಾವು ಓಪನ್ ಕೂಡ ಮಾಡಿದ್ವಿ ಆನ್ಲೈನ್ ಬುಕ್ಕಿಂಗಿಗೆ. ಬಹಳ ಒಳ್ಳೆಯ ಪ್ರತಿಕ್ರಿಯೆ ಬಂದಿದೆ, ಸಾಕಷ್ಟು ಟಿಕೆಟ್ಸ್ ಸೆಲ್ ಆಗಿದೆ. So we are looking for two housefull shows ಇವತ್ತಿನ ಸಂಜೆ. ಆ್ಯಂಡ್ ಇದು ಚಿತ್ರದ ಮೊಟ್ಟ ಮೊದಲ ಶೋ ಆಗಿರುತ್ತೆ. ಚಿತ್ರದ ಕುರಿತಾಗಿ ಹೇಳಬೇಕು ಅಂತ ಹೇಳಿದ್ರೆ, ಚಿತ್ರ ಇದು ಒಂದು ಆ್ಯಕ್ಷನ್ ಥ್ರಿಲ್ಲರ್ ಅಂತ ಹೇಳ್ಬೋದು. ತುಂಬ ಸೋ ಸೋಷಿಯಲ್ ಡ್ರಾಮಾ ಇರುವಂಥ ಒಂದು ಚಿತ್ರ. ಸಾಕಷ್ಟು ಆ, ಜಗತ್ತಿನಲ್ಲಿ ಆಗೋ ಹೋಗುಗಳು, ಆ, ಇರ್- ಆ, ಇರ್- ಸಾಕಷ್ಟು ವಿಷಯಗಳನ್ನ ಇಟ್ಕೊಂಡು ಮಾಡಿರುವಂಥ ಒಂದು ಸಿನಿಮಾ. ಸಿನಿಮಾ ಮೂಲವಾಗಿ ಆಧಾರಿತವಾಗಿರೋದು ಗರುಡ ಪುರಾಣದ ಮೇಲೆ. ಗರುಡ ಪುರಾಣ ನಮಗೆಲ್ಲ ಗೊತ್ತಿರೋ ಹಾಗೆ ಆ, ಶಿಕ್ಷೆ ಹೇಗೆ ನೀಡಬೇಕು ಅಥವಾ ಸತ್ತ ನಂತರ ಏನಾಗುತ್ತೆ, ಆ, ಈ ಈ ಎಲ್ಲ ವಿಚಾರಗಳ ಗ- ಗಳ ಕುರಿತಾಗಿ ಗರುಡ ಪುರಾಣ ಮಾತನಾಡುತ್ತೆ. ಆ ಒಂದು ಎಲಿಮೆಂಟ್ ನಮ್ಮ ಸ್- ಸಿನಿಮಾದಲ್ಲೂ ಕೂಡ ಇದೆ. ಸೊ ಹಾಗಾಗಿ ಚಿತ್ರದ ಟೈಟಲ್ ಬಂದು ಗುರ ಗರುಡ ಪುರಾಣ. ನನ್ನ ಕ್ಯಾರೆಕ್ಟರ್ ಬಂದು ರುದ್ರ. ರುದ್ರ ಒಬ್ಬ ವೆರಿ ಅಗ್ರೆಸಿವ್ ಪೊಲೀಸ್ ಆಫೀಸರ್ನ ಪಾತ್ರ, ಅದನ್ನು ನಾನು ಪ್ಲೇ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಚಿತ್ರದ ಶೀರ್ಷಿಕೆ ಬಂದು ರುದ್ರ ಗರುಡ ಪುರಾಣ. ಆ, ಇದು ಚಿತ್ರದ ಕುರಿತಾಗಿ. ಆ್ಯಂಡ್ ಆಲ್ರೆಡಿ ಸಾಕಷ್ಟು ಇದು ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರೋದ್ರಿಂದಾಗಿ ನಾವು ಕಥೆಯ ಕುರಿತಾಗಿ ಜಾಸ್ತಿ ಮಾತಾಡಿದ್ರೆ ಬಹುಶಃ ಒಂದು ಎಕ್ಸ್ಪೀರಿಯನ್ಸ್ ಮಿಸ್ ಆಗುತ್ತೆ ಅಂತ ಹೇಳಿ ನಾವು ಟೀಸರ್ ಟ್ರೇಲರ್ ನೋಡಿದ್ರು ಕೂಡ ನಿಮಗೆ ಸಾಕಷ್ಟು ಅಂಶಗಳು ಸಿನಿಮಾದಲ್ಲಿ ಏನಿದೆ ಅಂತ ಕಂಡು ಬರುತ್ತೆ. ಬಟ್ ಆದರೂ ಕೂಡ ನಿಮಗೆ ಕಥೆ ಗೇಜ್ ಮಾಡೋದಕ್ಕಾಗಲ್ಲ, ಅಥವಾ ನಾವು ಕಥೆನ ಎಲ್ಲೂ ಬಿಟ್ಕೊಟ್ಟಿಲ್ಲ. ಆ, ನಾವೇನು ಟೀಸರ್ ಟ್ರೇಲರಲ್ಲಿ ಪ್ರಾಮಿಸ್ ಮಾಡಿದ್ದೀವೋ ಅವೆಲ್ಲವೂ ಕೂಡ ನಿಮಗೆ ಸಿನಿಮಾದಲ್ಲಿ ಅದಕ್ಕಿಂತ ಜಾಸ್ತಿ ಆ, ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಸಿನಿಮಾದಲ್ಲಿ ಸಿಗುತ್ತೆ ಅನ್ನೋದನ್ನ ನಾನು ಆ, ಭರವಸೆ ನೀಡ್ತೀನಿ.
ನಾನು ಕೂಡ ಸಿನಿಮಾ ನೋಡಿರಲಿಲ್ಲ. ಇವತ್ತು ಜನರ ಜೊತೆ ಕುತ್ಕೊಂಡು ನೋಡ್ತಾ ಇರೋದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಹಾಗೆ ಅವ್ರದ್ದೆಲ್ಲರದ್ದು ರೆಸ್ಪಾನ್ಸ್ ಕೇಳೋದಕ್ಕೆ ನಾನು ತುಂಬಾ ಕಾತುರದಿಂದ ಕಾಯ್ತಾ ಇದ್ದೀನಿ. ಸಿನಿಮಾ ಇವಾಗ ಆಲ್ರೆಡಿ ನಾನು ಇಂಟರ್ವಲ್ ಬ್ಲಾಕ್ವರೆಗೂ ನೋಡಿದ್ದೀನಿ. ನನಗೆ ಪರ್ಸ್ನಲಿ ಇಷ್ಟ ಆಗಿದೆ. ಬಟ್ ಜನರು ಹೇಗೆ, ಅವ್ರಿಗೆ ಏನು ಅನಿಸಿದೆ, ಎಷ್ಟು ಇಷ್ಟ ಆಗಿದೆ ಅನ್ನೋದನ್ನು ಅವ್ರ ರಿವ್ಯೂವಿಗೆ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಶೂಟಿಂಗಲ್ಲಿ ಅದು ಡಿಫ್ರೆಂಟ್ ಆಗಿರುತ್ತೆ. ನಾನು ಇದಕ್ಕಿಂತ ಮುಂಚೆ ಸೀರಿಯಲ್ ಮಾಡಿದ್ದೀನಿ. ಬಟ್ ಮೂವಿಗೆ ಇವಾಗ ಎಂಟರ್ ಆಗಿರೋದ್ರಿಂದ ನಾನು ಸಿಲ್ವರ್ ಸ್ಕ್ರೀನಲ್ಲಿ ನೋಡಬೇಕು ಅನ್ನೋದೊಂದು ತುಂಬಾ ಆಸೆ ಇತ್ತು. ಸೊ ಇವಾಗ ನನ್ನನ್ನು ನಾನು ಅದ್ರಲ್ಲಿ ನೋಡ್ಕೊಳ್ಳೋದಕ್ಕೆ, ಪ್ಲಸ್ ನನ್ನ ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡೋದಕ್ಕೆ ನಂಗೆ ತುಂಬಾ ಖುಷಿ ಆಗ್ತದೆ.
ಮೊದಲನೇ ಫಿಲಮ್ ಹೇಗೆ ಅನ್ನಿಸ್ತು?
ತುಂಬಾ ಖುಷಿ ಇದೆ, ಎಕ್ಸೈಟ್ಮೆಂಟ್ ಇದೆ. ಬಟ್ ಅದಕ್ಕಿಂತ ಹೆಚ್ಚಾಗಿ ಜನರ ರೆಸ್ಪಾನ್ಸ್ ಹೇಗಿರುತ್ತೆ ಅನ್ನೋದೇ ಒಂದು ಕ್ಯೂರಿಯಾಸಿಟಿ ಇದೆ ನನಗೆ.
ಒಟ್ಟಾರೆ ಏನ್ ಹೇಳಕ್ ಇಷ್ಟಪಡ್ತೀರಿ ಕರ್ನಾಟಕದ ಜನತೆಗೆ?
ನೆಕ್ಸ್ಟು ಏನು?
ಏನೂ ಇಲ್ಲ, ನಮ್ಮ ಸಿನಿಮಾ ಇವಾಗ ಆಲ್ರೆಡಿ ಇಪ್ಪತ್ನಾಲ್ಕನೇ ತಾರೀಕು ರಿಲೀಸ್ ಆಗ್ತಾಯಿದೆ. ತುಂಬ ಎಂಗೇಜಿಂಗ್ ಆಗಿ ಇರೋವಂಥ ಒಂದು ಸ್ಟೋರಿ. ನೀವೆಲ್ಲರೂ ಕೂಡ ಬಂದು ನೋಡಿ ಅಂತ ಕೇಳ್ಕೊಳ್ತೇನೆ.
ಸರ್, ಎಲ್ರಿಗೂ ನಮಸ್ಕಾರ. ಆ, ಇದೇ ತಿಂಗಳು ಇಪ್ಪತ್ತ್ನಾಲ್ಕನೇ ತಾರೀಕು ನಮ್ಮ ರುದ್ರ ಗರುಡ ಪುರಾಣ ಮೂವಿ ರಿಲೀಸ್ ಆಗ್ತಾಯಿದೆ. ದಯವಿಟ್ಟು ಎಲ್ಲರೂ ನೋಡಿ. ಹಾಂ,
ಫಸ್ಟ್ ಟೈಮ್ ನೋಡಿದಾಗ ಏನ್ ಅನಿಸ್ತು ಸರ್ ನಿಮಗೆ?
ನಾನು ಆ್ಯಕ್ಚುಲಿ ಮುಂಚೆನೇ ನೋಡಿದ್ದೆ, ಇವತ್ತಿನ್ನೂ ತುಂಬ ಖುಷಿ ಆಯಿತು. ಎಲ್ಲರೂ ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತಿದ್ರು. ಇವಾಗ ಫಸ್ಟ್ ಹಾಫ್ ಮುಗ್ದು ಇವಾಗ ಕ್ಲೈಮ್ಯಾಕ್ಸ್ ನಡೀತಾ ಇದೆ, ಖುಷಿ ಆಗ್ತಾಯಿದೆ
ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಿ ಸರ್?
ಸರ್. ನನಗೆ ತುಂಬ ಇಷ್ಟ ಆಗಿದೆ. ಜನಗಳು ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಇನ್ನು ಮುಂದಕ್ಕೆ ನೀವು ಹೇಳಬೇಕು.
ಸಾಕಷ್ಟು ಕ್ಯೂರಿಯಾಸಿಟಿ ಇದೆ ಮೂವಿಲಿ.
ಹಾಂ, ಹೌದು
ಕತೆನ ಯಾಕೆ ಹೇಗೆ ಚ ಸೆಲೆಕ್ಟ್ ಮಾಡಿದ್ರಿ?
ಸರ್. ಇಲ್ಲ, ಇದು ನನಗೆ ಆ್ಯಕ್ಚುಲಿ ಮುಂಚೆಯಿಂದ ನಾನು ಸಿನಿಮಾ ನೋಡ್ಕೊಂಡು ಬೆಳೆದಿದ್ದು. ಈ ಕತೆ ಕೇಳಬೇಕಾದ್ರೆ ಅದು ಮಿಸ್ಟ್ರಿ ಥ್ರಿಲ್ಲರು ನಾನು ನನಗೆ ತುಂಬ ಇಷ್ಟ ಅದು. ಆ ಕಾರಣ ಆ ಜಾನರ್ ಸಿನಿಮಾಸು ನಾನು ಜಾಸ್ತಿ ನೋಡ್ತಾಯಿದ್ದೆ ಮುಂಚೆಯಿಂದನೂ. ಇವ್ರು ಈ ಕತೆ ಹೇಳಿದಾಗಲೇ ನನಗೆ ಅದು ಟ್ವೆಂಟಿ ಫೈವ್ ಇಯರ್ಸ್ ಬ್ಯಾಕ್ ಬರುತ್ತೆ, ಬಸ್ಸು ಹೋಗಿದ್ದು ಮತ್ತೆಲ್ಲ ಬರ್ತಾರೆ, ಅದೊಂದು ಲೈನು ನನಗೆ ತುಂಬ ಇಷ್ಟ ಆಯಿತು. ಸೊ ಅದನ್ನ ಇಟ್ಕೊಂಡು ಆಮೇಲೆ ಇದನ್ನು ರಿಷಿ ಅವ್ರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಸಿನಿಮಾ ನಿರ್ಮಾಣ ಮಾಡಿದ್ದು.
ಫಸ್ಟ್ ಟೈಮ್ ಏನಾದ್ರು ಭಯ ಅನ್ನಿಸ್ತಾ ಇತ್ತಾ ಸರ್ ನಿಮ್ಗೆ ಏನಾದ್ರು?
ಸರ್, ಭಯ ಅಂತ ಏನಿಲ್ಲ. ಈಗ ಅದೇ ಜನ ಎಲ್ಲ ಈಗ ರಿಲೀಸ್ ಆಗ್ತಿದೆಯಲ್ಲ, ಒಂದು ಸ್ವಲ್ಪ ಇದೆ.
ರಾಜ್ಯದ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಈ ಸಿನಿಮಾನ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಎಲ್ಲೂ ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಿಲ್ಲ, ಟೆಕ್ನಿಕಲಿ ಆಗಲಿ ಎಲ್ಲೂ ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಕೇಳ್ಕೊತೀನಿ. ಇಪ್ಪತ್ತಾರನೇ ಇಪ್ಪತ್ತ್ನಾಲ್ಕನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ದಯವಿಟ್ಟು ನೂರೈವತ್ತು ಥಿಯೇಟ್ರಲ್ಸ್ ರಿಲೀಸ್ ಮಾಡ್ತಾಯಿದ್ದೀವಿ.
ಎಷ್ಟು ಥಿಯೇಟರ್ ಇದೆ ಸರ್?
ಮಲ್ಟಿಪ್ಲೆಕ್ಸು ಬಿಟ್ಟು ಮಲ್ಟಿಪ್ಲೆಕ್ಸ್ ಬಿಟ್ಟು ನೂರೈವತ್ತು ಥಿಯೇಟ್ರು.
ಈಗ ಹೊರ ರಾಜ್ಯದಲ್ಲಿ ಏನಾದ್ರು ಆ ಥರ ಏನಾದ್ರು?
ಅದು ಈಗ ಮುಂದಿನ ಹಂತದಲ್ಲಿ ಅದನ್ನು ಈಗ ಮಾಡ್ತೀವಿ. ಎಲ್ಲ ಆಗಿದೆ, ಮಾತುಕತೆ ನಡೀತಾ ಇದೆ. ಮುಂದಿನ ಹಂತದಲ್ಲಿ ನಾವು ಮಾಡ್ತೀವಿ.
ಎಷ್ಟು ಹಾಡುಗಳಿದಾವೆ ಸರ್?
ಓಕೆ.
ನಾಲ್ಕು ಹಾಡಿದ್ದಾವೆ, ನಾಲ್ಕು ಹಾಡಿದ್ದಾವೆ. ಮೂರು ಕೆ ಪಿ ಅಂತ ಹೇಳಿ ಅವರು ಚೆನ್ನಾಗಿ ಅವರು ಬಟ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡ್ತಿದ್ರು.
ಸಂಗೀತ ನಿರ್ದೇಶಕರು ಯಾರು ಸರ್?
ದೇವಿಶ್ರೀ ಪ್ರಸಾದ್ ಅವ್ರ ಜೊತೆ ವರ್ಕ್ ಮಾಡ್ತಾಯಿದ್ರು. ಸೊ ಇವಾಗ ಅವ್ರದ್ದು ಫಸ್ಟ್ ಮೂವಿ ಬ್ಯಾಕ್ಗ್ರೌಂಡ್.
ಕನ್ನಡದಲ್ಲಿ ಮಾತ್ರನಾ ಅಥವಾ ಡಬ್ ಆಗಿ ಅಥವಾ ಏನಾದ್ರು ಬೇರೆ?
ಅದು ತೆಲುಗುದು ಆಗಿದೆ ಸರ್. ತೆಲುಗುದು ಈಗ ರಿಲೀಸಿಂಗ್ ನಡೀತಾ ಇದೆ, ಅದನ್ನು ಮಾತುಕತೆ ನಡೀತಾ ಇದೆ.
ಓಕೆ, ಅದು ಒಟ್ಟಿಗೆ ರಿಲೀಸ್ ಆಗಲ್ಲ, ಇನ್ನೊಂದು ದಿನ ಬೇರೆ?
ಹಾಂ, ಅಲ್ಲ, ಒಂದು ವಾರ ಬಿಟ್ಟು ಮಾಡೋ ಇದಿದೆ.
ಓಕೆ.
ಹ್ಞೂ, ಕನ್ನಡ ಇಪ್ಪತ್ತ್ನಾಲ್ಕು ಮಾಡ್ತಾಯಿದ್ದೀವಿ, ಅದು ಒಂದು ವಾರ ಬಿಟ್ಟು ತೆಲುಗು ಮಾಡ್ತಾಯಿದ್ದೀವಿ.
ಬೇರೆ ಭಾಷೆಗಳು ಯಾವ್ದಾದ್ರು ಆಫರ್ ಬಂದಿದೆ ಸರ್, ಅಂದರೆ ಡಬ್ ಮಾಡೋಕ್ಕೆ ಈ ಥರ?
ಇಲ್ಲ, ತೆಲುಗು ಈಗ ಬಂದಿತ್ತು, ತೆಲುಗು ಮಾಡ್ತಾಯಿದ್ದೀವಿ. ನನಗೆ ತಮಿಳು ಇದೊಂದು ನಡೀತಾ ಇದೆ.
ಓಕೆ.
ಹಾಂ.
ರುದ್ರ ಗರುಡ ಪುರಾಣ ಅಶ್ವಿನಿ ಆರ್ಟ್ಸ್ ಆ, ಚಿತ್ರದಿಂದ ಬಂದಿದೆ. ಅವರು ಇಪ್ಪತ್ನಾಲ್ಕನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾಯಿದೆ ಸಿನಿಮಾ. ಸಿನಿಮಾ ಬಂದು ಮೈಸೂರಲ್ಲೇ ಪ್ರೀಮಿಯರ್ ಶೋ ಮಾಡಬೇಕು ಅಂತ ಆ, ನಮ್ಮ ನಿರ್ಮಾಪಕರು ಮತ್ತು ನಿರ್ದೇಶಕರು ಮತ್ತು ಹೀರೋ ಹೀರೋಯಿನ್ ಎಲ್ಲರೂ ಆಸೆ ಮಾಡಿ ನಾವು ಮೈಸೂರಲ್ಲಿ ಮಾಡಲೇಬೇಕು ಪ್ರೀಮಿಯರ್ ಶೋ ಅಂತ ಹೇಳ್ಬಿಟ್ಟು ಮಾಡಿದ್ದು. ಏನಕ್ಕೆ ಅಂತ ಹೇಳಿದ್ರೆ ಎಲ್ಲ ಅರ್ಧಕ್ಕರ್ಧ ಮೈಸೂರವರೇ ಇದ್ದೀವಿ ನಾವು. ಈಗ ಬಂದಿರೋಂಥ ಇಂಟರ್ವಲ್ ತನಕ ನೋಡಿದ್ದೀರಾ ನೀವು, ಪೂರ್ತಿ ಮೈಸೂರೇ ನಾವು ತೋರಿಸಿದ್ದೀವಿ. ಇಲ್ಲಿ ಮೈಸೂರಲ್ಲಿ ಮೈಸೂರಲ್ಲೇ ಶೂಟಿಂಗು ಕೂಡ ಆಗಿರೋದು.
ಆ, ಕತೆ ಕೂಡ ಈಗ ಈಗ ಇಂಟರ್ವಲ್ಗೆ ಒಂದು ಸಸ್ಪೆನ್ಸಲ್ಲಿ ಇಂಟರ್ವಲ್ ಇದಾಗುತ್ತೆ, ಈಗ ವೈರಲ್ ಆಗುತ್ತೆ. ಈಗ ನೆಕ್ಸ್ಟ್ ಸಿನಿಮಾ ಏನು ಅಂತ ತೋರಿಸೋದೆ ಇಂಟರ್ವಲ್ ಆದಮೇಲೆ. ತುಂಬಾ ಕ್ಯೂರಿಯಾಸಿಟಿ ಆಗಿದೆ ರುದ್ರ ಗರುಡ ಪುರಾಣ ಅಂತ ಅಂದ್ಬಿಟ್ಟು. ಈಗ ರುದ್ರನ ಗರುಡ ಪುರಾಣ ಏನು ಅಂತ ನಾವು ನೋಡೋಣ. ಸಿನಿಮಾ ದಯವಿಟ್ಟು ಮೈಸೂರವರು ಮತ್ತು ಆಲ್ ಓವರ್ ಕರ್ನಾಟಕ ಇಪ್ಪತ್ನಾಲ್ಕನೇ ತಾರೀಕು ಯಾರು ಮಿಸ್ ಮಾಡಬಾರ್ದು. ಮತ್ತು ನಾಳೆ ನಾಡಿದ್ದು ಪ್ರೀಮಿಯರ್ ಶೋ ಬೆಂಗಳೂರಲ್ಲಿದೆ. ಮೊಟ್ಟ ಮೊದಲಿಗೆ ಮೈಸೂರಲ್ಲಿ ನಾವು ಪ್ರೀಮಿಯರ್ ಶೋ ಮಾಡ್ತಾ ಇದ್ದೀವಿ. ತುಂಬ ಜನ ರೆಸ್ಪಾನ್ಸ್ ಚೆನ್ನಾಗಿದೆ, ಎಲ್ಲರೂ ಬಂದು ನಮಗೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಆಯ್ತು ನಮಗೆ. ಮತ್ತು ಮಾಧ್ಯಮ ಮಿತ್ರರು ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ, ಇಲ್ಲ ನಾವು ಮಾಡಿದ್ದು ಖುಷಿ ಆಯ್ತು ನಮಗೆ ಅಂತ ಎಲ್ಲರೂ ವಾಲಂಟಿಯರ್ಗೆ ಬಂದು ನಮಗೆ ಭಾಳನೇ ಖುಷಿ ಆಯಿತು. ನಿರ್ಮಾಪಕರ ಪರವಾಗಿ ಹಾಗೂ ನಿರ್ದೇಶಕರ ಪರವಾಗಿ, ಹೀರೋ ಹೀರೋಯಿನ್ ಮತ್ತು ಚಿತ್ರತಂಡದ ಎಲ್ಲರ ಪರವಾಗಿ ನಾನು ಇಡೀ ಕರ್ನಾಟಕದ ಜನತೆಗೆ ಎಲ್ರಿಗೂ ಕೇಳ್ಕೊತಾ ಇದ್ದೀನಿ, ರುದ್ರ ಗರುಡ ಪುರಾಣ ನೋಡಿ ಹಾರೈಸಿ. ಹಾಗೆ ನಮ್ಮ ನಿರ್ಮಾಪಕರು ನೆಕ್ಸ್ಟ್ ಮೂವಿನ ಅನೌನ್ಸ್ ಮಾಡಬೇಕು, ಈ ವಾರದೊಳಗೇನೆ ಬೇಗ ನೆಕ್ಸ್ಟ್ ಮೂವಿ ಅನೌನ್ಸ್ ಮಾಡಬೇಕು. ಒಬ್ಬ ನಿರ್ಮಾಪಕ ಗೆಲ್ಲಬೇಕು. ಆದಷ್ಟು ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. Thank you.